ತರೀಕೆರೆ ಆಡಳಿತ ಸೌಧದಲ್ಲಿ ಜಮೀನಿನ ದಾಖಲೆ ಪಡೆಯಲು ರೈತರು ಹಾಗೂ ಸಾರ್ವಜನಿಕರ ಪರದಾಟ. ಸರಿಯಾದ ರೀತಿ ಮಾಹಿತಿ ನೀಡದ ಅಧಿಕಾರಿ ವರ್ಗ ಮಾಹಿತಿಯ ಕೊರತೆಯಿಂದ ಜನತೆ ಕಂಗಾಲಾಗಿದ್ದು, ಸರ್ವರ್ ಸಮಸ್ಯೆಯಿಂದ ದಾಖಲಾತಿಗಳನ್ನ ನೀಡಲು ವಿಳಂಬವಾಗುತ್ತಿದ್ದು, ಇದರಿಂದ ರೈತರಿಗೆ ತುಂಬಾ ಸಮಸ್ಯೆಗಳು ಉಂಟಾಗುತ್ತಿದೆ. ಸಂಬಂಧಪಟ್ಟ ಗ್ರೇಡ್ ಟು ತಹಸೀಲ್ದಾರ್ ಅವರು ಈ ಸಮಸ್ಯೆಯ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗ ಸಮಸ್ಯೆಗಳನ್ನ ಸರಿಪಡಿಸಿ ರೈತರಿಗೆ ಸಕಾಲದಲ್ಲಿ ದಾಖಲೆಗಳು ಸಿಗುವಂತಾಗಲಿ ಎಂದು ತಾಲೂಕು ದಲಿತ ಸಂಘರ್ಷ ಸಮಿತಿ ಸಂಚಾಲಕ ವಸಂತ್ ಕುಮಾರ್ ಮುಂಗಡಸ್ವಾಮಿ, ರೈತರಾದ ರಂಜಿತ್, ಯಶವಂತ್ ಮನವಿಯನ್ನ ಮಾಡಿದರು. ವರದಿ ಕೆಆರ್ ರಮೇಶ್ ಕುಮಾರ್.
ನಿಮ್ಮ ಸಮಸ್ಯೆ ಏನಿದೆ ಅಂತ ಹೇಳ್ರಿ.
ಮೂಲ ಮಂಜೂರಾತಿ ಕಡತ.
ಹಾಂ.
ಆಮೇಲೆ ನನಗೆ ಕೆಲವೊಂದು ಡಾಕ್ಯುಮೆಂಟ್ ಸಿಕ್ಕಿದೆ. ಆ ಡಾಕ್ಯುಮೆಂಟ್ ಸಿಕ್ಕಿ ಅದು ಕೊಟ್ಟಿದ್ದೀನಿ, ಅಪ್ಲೋಡ್ ಮಾಡಿ ಸ್ಕ್ಯಾನ್ ಮಾಡಿಕೊಟ್ಟಿದ್ದೀನಿ.
ಹಾಂ. ಹ್ಞೂ.
ಅದು ಇನ್ನೂ ಸಿಕ್ಕಿಲ್ಲ ನನಗೆ.
ಹೌದಾ?
ಸ್ವಲ್ಪ ದಿನ ಆನ್ಲೈನ್ ಚೂರು ಜೋರ ಮಾತಾಡೋಣ ಅಷ್ಟೇ.
ಈ ಆನ್ಲೈನ್ನ ನಿಲ್ಲಿಸ್ಬಿಟ್ಟು ಆಫ್ಲೈನ್ ಇತ್ತಂದ್ರೇ ಮೊದ್ಲು ಹೆಂಗಿತ್ತು ಮೊದಲಿನ ಥರನೇ ಮ್ಯಾನ್ಯಲ್ ಕೊಟ್ಟು ಹುಡುಕೊಂಡು ಮ್ಯಾನ್ಯಲ್ ಸಿಕ್ಕಿದ್ರೆ, ಮ್ಯಾನ್ಯಲ್ ಕೊಟ್ಟರೆ ಜನಗಳು ಕಮ್ಮಿ ಆಗ್ತಾರೆ.
ಹ್ಞೂ.
ಅವ್ರದ್ದು ಕೆಲಸ ಮುಗಿಯೋ ತನಕ.
ದಿನಕ್ಕೆ ಇವತ್ತು ಎರಡು ದಿವ ಇವತ್ತು ಬೆಳಗ್ಗಿಂದ ಸಂಜೆವರೆಗೂ ಇವತ್ತು ಇಬ್ಬರಿಗೆ ಕೊಟ್ಟಿರೋದು ಅದು ಪಾಣಿ ಮಾತ್ರ, ಬೇರೆ ಇನ್ನು ಯಾರ್ಯಾರಿಗೂ ಕೊಟ್ಟಿಲ್ಲ.
ಹ್ಞೂ.
ಬೆಳಗ್ಗೆಯಿಂದ ನಾವು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಇಲ್ಲೇ ಇದ್ದೀವಿ, ಬೆಳಗ್ಗೆಯಿಂದ ಇಬ್ಬರಿಗೆ ಕೊಟ್ಟಿರೋದು ಅಷ್ಟೇ.
ಬೆಳಗ್ಗೆಯಿಂದ ಇಬ್ಬರಿಗೆ ಕೊಟ್ಟಿರೋದು? ಹ್ಞೂ. ಹೌದಾ?
ಇಡೀ ತರೀಕೆರೆ ತಾಲೂಕಿಗೆ ಒಂದೇ ಸಿಸ್ಟಮ್ ಇರೋದು ಸರ್ ಇದು. ತರೀಕೆರೆ ತಾಲೂಕಿಗೆ ಒಂದು ಸಿಸ್ಟಮ್ ಆದರೆ ಬೇರೆದಾದರೆ ಎಲ್ಲ ಸಿಸ್ಟಮ್ ಚೇಂಜ್ ಮಾಡ್ತಾರೆ. ತರೀಕೆರೆ ತಾಲೂಕಿಗೆ ಒಂದು ಸಿಸ್ಟಮ್ ಸಿಸ್ಟಮು ಜಾಸ್ತಿ ಮಾಡಬೇಕು, ಮತ್ತು ಮ್ಯಾನ್ಯುವಲ್ಲು ಕೊಡೋದು ಇದು ಮಾಡಬೇಕು. ಈಗ ಆನ್ಲೈನ್ ಅಂತ ಆನ್ಲೈನು, ಆಫ್ಲೈನ್ ತಗೊಂಡು ಆಫ್ಲೈನು. ಕಡೂರು ತಾಲೂಕಿಗೆ ಬಂದು ಆಫ್ಲೈನ್ ಕೊಡ್ತಿದ್ದಾರೆ, ತರೀಕೆರೆ ತಾಲೂಕಲ್ಲಿ ಕೊಡ್ತಿಲ್ಲ.
ಹ್ಞೂ.
ಯಾಕೆ ಕೊಡ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ ಅದು.
ಇಬ್ಬರು ಮೇಡಮ್, ಗ್ರೇಡ್ ಟು ಮೇಡಮ್, ಇನ್ನೊಬ್ರು ಮೇಡಮ್ ಇದ್ದಾರೆ.
ಹ್ಞೂ.
ಅವ್ರದ್ದೇ ಆದ ರೂಲ್ಸ್ ಅದೇ ರೂಲ್ಸಲ್ಲಿ ಇದ್ದಾರೆ ಹೊರತು ಜನಗಳನ್ನ ಜನಗಳ ಕೆಲಸಗಳು ಜನಗಳ ಕೆಲಸ ಮಾಡಕ್ಕೆ ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ.
ಸುಮ್ಮನೆ ಹೇಳಿದ್ರೆ ಆನ್ಲೈನ್ ಆನ್ಲೈನ್ ಅಂತಾರೆ, ಬೇರೆ ಕಡೆ ಎಲ್ಲ ಆಫ್ಲೈನು ಕೊಡ್ತಿದ್ದಾರೆ. ಕಡೂರು ತಾಲೂಕಲ್ಲಿ ವಿತ್ ಡಾಕ್ಯುಮೆಂಟ್ ಇದೆ, ಕಡೂರು ತಾಲೂಕಲ್ಲಿ ಕೊಡ್ತಿದ್ದಾರೆ.
ನಮಗೆ ಡಾಕ್ಯುಮೆಂಟ್ ಸಿಕ್ಕಿರೋದನ್ನ ಸರ ನಮಗೆ ಡಾಕ್ಯುಮೆಂಟ್ ಸಿಕ್ಕಿದೆ, ಅದನ್ನ ಸೈನ್ ಮಾಡ್ಕೊಡಕ್ಕಾಗ್ತಿಲ್ಲ ಅವ್ರಿಗೆ.
ಹಾಂ.
ಕೇಳಿದ್ರೆ ಈ ಥರ ಹಂಗೈತೆ ಹಿಂಗೈತೆ ಅಂತ ಸುಮ್ಮನೆ ಕತೆ ಹೇಳ್ತಾರೆ. ಎರಡು ತಿಂಗಳಿಂದ ಸುಮ್ಮನೆ ಓಡಾಡೋದಾಗ್ತೈತೆ ಹೊರತು ಬೇರೆ ರೀತಿ ಕೆಲಸಗಳು ಆಗ್ತಿಲ್ಲ ಅಣ್ಣ.
ಸರಿ, thanks.
ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರಾದ ವಸಂತ್ ಕುಮಾರ್ ನಾನು ಏನು ಹೇಳ್ತಿದ್ದೀನಿ ಅಂದರೆ, ರೈತರಿಗೆ ಇಲ್ಲಿ ದಿನನಿತ್ಯ ಗೋಳಾಟ ಆಗ್ತಾ ಇದೆ. ಬೆಳಗ್ಗೆಯಿಂದ ಸಂಜೆವರೆಗೆ ಬಂದರೂ ಒಂದು ದಾಖಲೆ ಕೊಡೋದು ಕಷ್ಟ ಇದೆ. ದೂರ ದೂರಿಂದ ಎಲ್ಲ ಬಂದು ಬಸ್ ಚಾರ್ಜ್ ಇಟ್ಕೊಂಡು ಅವ್ರು ಕೂಲಿ ಕಾರ್ಮಿಕರು ಕೆಲಸ ಎಲ್ಲ ಬಿಟ್ಟು ಬಂದು ಇಲ್ಲಿ ಭಾಳ ತೊಂದರೆ ಆಗ್ತಿದೆ. ಈ ಅಧಿಕಾರಿಗಳು ಇವರನ್ನ ರೈತರನ್ನ ಭಾಳ ಕಡೆಗಣಿಸ್ತಾ ಇದ್ದಾರೆ. ಅದಕ್ಕೇನಾದ್ರು ಬೇಗ ಪರಿಹಾರ ಹುಡುಕಿ ಅವರಿಗೆ ಸಮಸ್ಯೆಗಳಿಗೆ ಬಗೆಹರಿಸಬೇಕು ಅಂತೇಳಿ ಸಂಘಟನೆ ಪರವಾಗಿ ಕೇಳ್ಕೊತಾ ಇದ್ದೀನಿ. ಒಳ್ಳೆ ರೀತಿಯಲ್ಲಿ ಮನವಿ ಮಾಡಿ ಕೇಳ್ತಾ ಇದ್ದೀವಿ. ಮುಂದಿನ ಈ ಮುಂದಿನ ದಿನಗಳಲ್ಲಿ ಇದೇ ಥರ ಮುಂದುವರೆದು ರೈತರಿಗೆ ಸಮಸ್ಯೆ ಹೆಚ್ಚಾದರೆ ತಾಲೂಕು ಆಫೀಸಿನ ಮುಂಭಾಗದಲ್ಲಿ ಕೂತ್ಕೊಂಡು ಧರಣಿ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.